ಬೆಳಗಾವಿಯ ರಾಜಕಾರಣದಲ್ಲಿ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಈಗಾಗಲೇ C four, B four, A B P news ಪ್ರತಿಯೊಬ್ಬರೂ ಸಹಿತ ಕಾಂಗ್ರೆಸ್ ಮುಂಚೂಣಿಯಲ್ಲಿ ಇದೆ. ಕಾಂಗ್ರೆಸ್ಗೆ ನೂರ ಇಪ್ಪತ್ತೈದು ಸ್ಥಾನಗಳು ಬರ್ತಾವ, ಸುಭದ್ರ ಸರ್ಕಾರವನ್ನು ರಚನೆ ಮಾಡ್ತಾರ. ಅದರಲ್ಲಿ ಬೆಳಗಾವಿ ಜಿಲ್ಲೆಯ ಪ್ರಮುಖ ರಾಜಕಾರಣಿ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರ. ಅದರ ಸಲುವಾಗಿ ಯಮಕನಮರಡಿ ಮತದಾರ ಕ್ಷೇತ್ರ ರಾಜ್ಯದಲ್ಲಿ ಯಾವ ಸರ್ಕಾರ ಬರ್ತೈತಿ, ನಮ್ಮ ಕ್ಷೇತ್ರದ ಶಾಸಕ ದೊಡ್ಡ ಹುದ್ದೆ ತಗೋತಾನಂತೇಳಿ ಈಗಾಗಲೇ ಅಲ್ಲಿ ಫಲಿತಾಂಶ ಘೋಷಣೆ ಮಾಡಿದಂಗೆ ಮಾಡ್ಯಾರ. ಭಾರಿ ಲೀಡದಿಂದ ಇನ್ನ ಸತೀಶ್ ಜಾರಕಿಹೊಳಿಯನ್ನ ವಿಧಾನಸಭಾಕ್ಕೆ ಕಳಿಸ್ತಾರ ಅಲ್ಲಿ ಯಮಕನಮರಡಿ ಮತದಾರ ಕ್ಷೇತ್ರದವರು. ಯಾಕೆ ಯಮಕನಮರಡಿ ಮತದಾರ ಕ್ಷೇತ್ರಕ್ಕೆ ಈ ವ್ಯಕ್ತಿನ ಆರಿಸ್ತರ್ಬೇಕಂತೀರಿ? ಅಲ್ಲಿರುವ ಮೂಲಭೂತ ಸೌಲಭ್ಯ ಹದಿನೈದು ವರ್ಷದಿಂದ ಗುಡುಗಾಡ ಪ್ರದೇಶ ಇರುವಂತಹ ಕ್ಷೇತ್ರವನ್ನು ಸುಧಾರಣೆ ಮಾಡಿದವರು ಯಾರು? ಅಲ್ಲಿ ನೋಡ್ರಿ, ಈಗ ಭೂತರಾಮಟ್ಟಿಯಲ್ಲಿ ಪ್ರಾಣಿ ಸಂಗ್ರಹಾಲಯ ಮಾಡಿದವರು, ಅನೇಕ ಕಾರ್ಖಾನೆ ತರುವ ಸಲುವಾಗಿ ಈಗ ವಿಚಾರ ಮಾಡಕತ್ತಾರ. ತಮ್ಮದೇ ಆದಂತಹ ಸ್ವಂತ ಶಗ ಶುಗರ್ ಫ್ಯಾಕ್ಟರಿ ಐತಿ, ಅಲ್ಲಿಯೂ ಸಹಿತ ಅನೇಕ ಉದ್ಯೋಗಾವಕಾಶಗಳನ್ನ ಕೊಟ್ಟಿದಾರ. ಈಗ ಮೈಸೂರು ಬಿಟ್ರೆ ಜೂ ಇಲ್ಲಿ ಆಕೈತಿ. ಅದೇ ರೀತಿ ಬೃಂದಾವನ ಗಾರ್ಡನ್ ಮಾಡುವ ಸಲುವಾಗಿ ಅವ್ರದ್ದು ಭಾರಿ ಪ್ರಯತ್ನ ಐತಿ. ಇನ್ನು ಮುಂದೆ ಅವ್ರದೇ ಸರ್ಕಾರ ಬತ್ತಂದ್ರ ಹಿಡ್ಕಲ ಡ್ಯಾಮದಲ್ಲಿ ಬೃಂದಾವನ ಗಾರ್ಡನ್ ಆಗ್ತೈತಿ, ಪ್ರವಾಸಿಗರ ಆಕರ್ಷಣೆ ಕೇಂದ್ರ ಆಕೈತಿ, ಉದ್ಯೋಗಗಳು ಸಿಗ್ತಾವ. ಎಷ್ಟೋ ಮಂದಿ ತಮ್ಮ ಉದ್ಯೋಗಗಳನ್ನ ಕಳ್ಕೊಂಡವರು ಮತ್ತೆ ಉದ್ಯೋಗಗಳನ್ನ ಸೃಷ್ಟಿ ಮಾಡುವ ಸಲುವಾಗಿ ಇಂತಿಂಥ ಯೋಜನೆಗಳನ್ನ ಹಾಕೊಂಡು ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯಮಕನಮಡಿಯಿಂದ ಆರಿಸಿ ಕಳಿಸ್ತೇವೆ ಅಂತಾರೆ ಯಮಕನಮರಡಿ ಪುಣ್ಯವಂತ ಮತದಾರರು. ಯಮಕನಮಡಿಯ ಪುಣ್ಯವಂತ ಮತದಾರರು ಈ ಸತೀಶ್ ಜಾರಕಿಹೊಳಿಯನ್ನ ಯಾಕೆ ಆರಿಸಿ ಕಳಿಸ್ತಾರಂದ್ರೆ ಇವರ ಸಾಮಾಜಿಕ ಚಟುವಟಿಕೆ, ಇವರ ಮಗ ಮತ್ತು ಮಗಳು ಮಾಡಿದಂಥ ಸಾಮಾಜಿಕ ಚಟುವಟಿಕೆ, ಚಾರಿಟಿ ಮುಖಾಂತರ ದಾನ ಧರ್ಮ ಮಾಡಿದ್ದು, ಅನೇಕ ಕೊರೋನಾದಲ್ಲಿ ಎಂತೆಂಥ ಉಪಕರಣಗಳನ್ನ ತಂದು, ಆಕ್ಸಿಜನ್ಗಳನ್ನ ತಂದು ರೋಗ ನಿವಾರಣೆ ಮಾಡಿ ಆ ರೋಗಿಗಳ ಜೀವ ಉಳಿಸಿದಂಥ ಇಂಥ ಪುಣ್ಯವಂತ ವ್ಯಕ್ತಿನ ವಿಧಾನಸಭಾ ಕಳಿಸಿದ್ರೆ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಸರ್ಕಾರ ರಚನೆ ಆಕೈತಿ. ಸತೀಶ್ ಜಾರಕಿಹೊಳಿ ಆ ಸರ್ಕಾರದಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರ. ಬರುವ ಕೆಲವೇ ವರ್ಷಗಳಲ್ಲಿಯೂ ಸಹಿತ ಅದಲ ಬದಲಾದರೆ ಮುಖ್ಯಮಂತ್ರಿ ಸ್ಥಾನಕ್ಕೂ ಸಹಿತ ಸತೀಶ್ ಜಾರಕಿಹೊಳಿ ಹೋಗಬಹುದು. ಅಲ್ಲಿಯ ಮತದಾರ ಬಹಳ ಪ್ರೀತಿಯಿಂದ, ಅವರ ಕಾರ್ಯಕರ್ತರು ಬಹಳ ಚುರುಕಿನಿಂದ ಕೆಲಸ ಮಾಡಕತ್ತಾರ. ಅಲ್ಲಿಯ ಪ್ರತಿಷ್ಠಿತ ಕೇಂದ್ರ ಈಗ ಯಮಕನಮರಡಿಯಲ್ಲಿ ಅನೇಕ ಸಭೆ ಸಮಾರಂಭಗಳು ನಡೆದವು, ಅನೇಕ ಕಾರ್ಯಕರ್ತರುಗಳ ಸಭೆಗಳು ನಡೆದವು, ವಿರೋಧಗಳ ಟೀಕೆ ಪ್ರತಿಕ್ರಿಯೆಗಳು ಸಹಿತ ನಡೆದವು. ಆದರೆ ಜನ ಮಾತ್ರ ಜಪ್ ಅನ್ಲಿಲ್ಲ. ಸತೀಶ್ ಜಾರಕಿಹೊಳಿನ ಯಾವುದೇ ಪರಿಸ್ಥಿತಿಯಲ್ಲಿ ಯಮಕನಮರಡಿ ಕಳಿಸ್ತೇವೆ, ಯಾಕಂದರೆ ನಮಗೆ ಸ್ಪಂದಿಸುವಂಥ, ನಮ್ಮ ನೋವು ನೂಲಿಗಳಿಗೆ, ನಮ್ಮ ಸುಖ ದುಃಖಗಳಿಗೆ ಆಧಾರ ಸ್ತಂಭವಾಗಿರುವ ಸತೀಶ್ ಜಾರಕಿಹೊಳಿಯನ್ನು ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಕಳಿಸ್ತೇವೆ ಅಂತಾರ ಯಮಕನಮರಡಿ ಮತದಾರ ಕ್ಷೇತ್ರದವರು.
ಯಮಕನಮರಡಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಇನ್ನೂ ಅಲ್ಲಿ ಶೈಕ್ಷಣಿಕ ಕ್ಷೇತ್ರದಿಂದ ಮುಂದುವರಿಬೇಕು, ಆರೋಗ್ಯ ಕ್ಷೇತ್ರದಿಂದ ಮುಂದುವರಿಬೇಕು, ಸುಸಜ್ಜಿತವಾದ ದೊಡ್ಡ ದೊಡ್ಡ ಕಾರ್ಖಾನೆಗಳು ಬರಬೇಕು. ಸರ್ಕಾರಿ ಗುಡ್ಡಗಾಡ ಜಮೀನು ಬಹಳ ಐತಿ, ಅಲ್ಲಿ ಅನೇಕ ಕಾರ್ಖಾನೆಗಳನ್ನು ಸ್ಥಾಪಿಸಿ ಉದ್ಯೋಗದ ಭರವಸೆ ನೀಡ್ತಾರ. ಮಹಿಳೆಯರಿಗಾಗಿ ಸ್ವಾವಲಂಬನ ಬದುಕನ್ನು ಬದುಕಿಸುವ ಸಲುವಾಗಿ ಅನೇಕ ರೀತಿಯ ಅವರ ಕಾರ್ಯಕರ್ತರು ಮತ್ತು ಅವರ ಆಪ್ತ ಕಾರ್ಯದರ್ಶಿಗಳು, ಅವರ ಮಗ ಮತ್ತು ಮಗಳು ಸಮರೋಪಾದಿಯಲ್ಲಿ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟಂತ ಶಸ್ತ್ರಚಿಕಿತ್ಸೆ ಮಾಡಿಸಿ, ಅನೇಕ ರೀತಿಯ ಹೊರದೇಶಕ್ಕೆ ಹೋಗಿ ಆ ಇಲ್ಲಿಯ ಕ್ರೀಡಾಪಟುಗಳಿಗೆ ಅಲ್ಲಿಯೂ ಸಹಿತ ತರಬೇತಿ ಕೊಡಿಸಿದ್ರು. I A S I P S ತರಬೇತಿ ಕೊಡಿಸತ್ತಾರ. ಮಿಲಿಟರಿ ಸರ್ವಿಸ್ಗೆ ಉಚಿತವಾಗಿ ಆಹಾರ, ಊಟ, ವಸತಿ ಸೌಲಭ್ಯ ಕೊಟ್ಟು ಎಷ್ಟೋ ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ತರಬೇತಿ ಕೊಟ್ಟಂತ ಏಕೈಕ ಬೆಳಗಾವಿ ಜಿಲ್ಲೆಯ ನಾಯಕನೆಂದರೆ ಅವನೇ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿನ ಕಳ್ಕೊಳ್ಳಂಗಿಲ್ಲ ಬೆಳಗಾವಿ ಜಿಲ್ಲೆಯ ಜನತೆ, ಯಾವಾಗಲೂ ತಿಳ್ಕೊರಿ. ಯಾಕಂದ್ರೆ ಇಂಥ ವ್ಯಕ್ತಿ ವಿಧಾನಸೌಧದಲ್ಲಿದ್ದರೆ ಉನ್ನತ ಸ್ಥಾನಕ್ಕೆ ಹೋಗ್ತಾನ, ಉನ್ನತ ಸ್ಥಾನದಲ್ಲಿ ಒಂದು ಪದವಿ ತಗೊಂಡು ಇದೇ ಬೆಳಗಾವಿ ಜಿಲ್ಲೆಯನ್ನ ಸಮಗ್ರ ಅಭಿವೃದ್ಧಿಗಾಗಿ ಪಣ ತೊಡ್ತಾನ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಯಮಕನಮರಡಿ ಮತದಾರ ಕ್ಷೇತ್ರದವ್ರು ಭಾಳ ಖುಷಿ ಅದಾರ್ರಿ. ಯಾವಾಗಲೂ ಹೋದಾರ ಸಾಹುಕಾರ ಬರ್ತಾರ ಆರ್ಸಿ ಅಂತಾರ. ಅಲ್ಲಿ ಅಜಾತ ಶತ್ರು ಸಾಹುಕಾರ, ಎಲ್ಲರ ಜೊತೆ ಯಾವುದೇ ಜಾತಿ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ, ದ್ವೇಷ ಅಂತೂ ಇಲ್ಲವೇ ಇಲ್ಲ, ಎಲ್ಲರನ್ನು ಕರೆದು ಮಾತನಾಡಿಸುವಂಥ ವ್ಯಕ್ತಿ ಸತೀಶ್ ಜಾರಕಿಹೊಳಿಯ ಈ ವಿಡಿಯೋ ನೋಡಿದ ತಕ್ಷಣ ಈ ಬೆಳಗಾವಿ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದ ಅವರ ಅಭಿಮಾನಿ ಬಳಗ, ಅದರಲ್ಲೂ ಯಮಕನಮರಡಿ ಮತದಾರ ಕ್ಷೇತ್ರದವರು ಯಾವ ರೀತಿ ಲೈಕ್ ಮತ್ತು ಶೇರ್ ಮಾಡ್ತೀರಿ, ಈ ಶೇರ್ ಮಾಡಿದ ತಕ್ಷಣ ಇದೇ ಹುಲಿ ವಿಧಾನಸೌಧದಾಗ ಗರ್ಜನೆ ಮಾಡ್ತೈತಿ, ಉನ್ನತ ಸ್ಥಾನದೊಂದಿಗೆ ಯಮಕನಮರಡಿ ಪ್ರವೇಶ ಮಾಡ್ತೈತಿ, ಬೆಳಗಾವಿ ಜಿಲ್ಲೆಗೆ ಒಂದು ಕಿರೀಟ ಕೊಡಿಸ್ತೈತಿ. ಇದೇ ಇವತ್ತಿನ ವಿಶೇಷ ಸತೀಶ್ ಜಾರಕಿಹೊಳಿ ಅವರ ಗ್ರೌಂಡ್ ರಿಪೋರ್ಟ್. ಅನೇಕ ಬಾರಿ ಹೇಳಿದ್ದೇನೆ, ಅವರ ಸಾಮಾಜಿಕ ಚಟುವಟಿಕೆ ಮಾಡಿದಂಥ ಬಾಲ್ಯದ ವ್ಯವಸ್ಥೆಯಿಂದ ಏನಿದ್ದರು ಏನಾದರು, ಎಲ್ಲಿಂದ ಬಂದರು ಎಲ್ಲಿಗೆ ಹೋದರು, ಯಾವ ಕಾಲದಲ್ಲಿ ರಾಜಕಾರಣದಲ್ಲಿ ಹೇಳಿದರು, ಯಾತಕ್ಕಾಗಿ ಹೇಳಿದರು, ಸಮಗ್ರ ಒಂದು ವರ್ಷದ ಹಿಂದೆ ವಿವರವಾಗಿ ಹೇಳಿದ್ದೇನೆ. ಇದೇ ಇವತ್ತಿನ ವಿಶೇಷ ಸ್ಟೋರಿ ಮತ್ತೊಮ್ಮೆ ಹೇಳಾಕತ್ತೀನಿ. ಇಂಥ ನಾಯಕನನ್ನು ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ ಯಮಕನಮರಡಿ ಮತದಾರರು. ಹಂಗಾದ್ರೆ ನಂಬರ್ ಒನ್ ಚಾನಲ್ ಕಾಕಾನ ಖಡಕ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಖಡಕ ಸುದ್ದಿ ಹಂಗ ಬರ್ತೀನಿ. ನಮಸ್ಕಾರ.